Generating income. ನಿಮಗೀಗ ಹಣ ಗಳಿಸೋದು ಹೇಗೆ ಅಂತ ಗೊತ್ತಾದ ಮೇಲೆ ಅದನ್ನು ಮ್ಯಾನೇಜ್ ಮಾಡೋದು ಹೇಗೆ? Learn to budget. ಬರೀ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇನ್ವೆಸ್ಟ್ಮೆಂಟ್ ಮಾಡ್ತಾ ಮುದುಕರಾದ ಮೇಲೆ ಕೋಟಿ ಬಂದರೆ ಏನು ಪ್ರಯೋಜನ? ಹಲ್ಲು ಬಿದ್ದೋಗಿರುತ್ತೆ, ಮೈಯಲ್ಲಿ ಶಕ್ತಿ ಇರಲ್ಲ. ಹಾಗಾಗಿ ಅದಕ್ಕೂ ಒಂದು ವಿಧಾನ ಇದೆ. ನಾವು ಬರೀ ಅವಶ್ಯಕತೆಗಳಿಗಷ್ಟೇ ಅಲ್ಲ, ಆಸೆಗೆ ಖರ್ಚು ಮಾಡಲಿಕ್ಕೆ, ಭವಿಷ್ಯಕ್ಕಾಗಿ ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಹಣ ಇಡಬೇಕಾಗತ್ತೆ. ಇದಕ್ಕೆ ಸರಿಯಾಗಿ ಹಣನ ಬಜೆಟ್ ಮಾಡಬೇಕಾಗತ್ತೆ. ಇರೋ ದುಡ್ಡು ಯೌವನದಲ್ಲಿ ಖರ್ಚು ಮಾಡ್ತಾ ಮುದುಕರಾದ ಮೇಲೆ, ವಯಸ್ಸಾದ ಮೇಲೆ ಮಕ್ಕಳ ಮೇಲೆ ನಿರ್ಭರ ಆಗುವ ಪರಿಸ್ಥಿತಿನೂ ಬರಬಾರ್ದು, ವೃದ್ಧಾಶ್ರಮ ಹೋಗುವ ಪರಿಸ್ಥಿತಿನೂ ಬರಬಾರ್ದು. ಹಾಗೆ ಮುಂದಿನ ಭವಿಷ್ಯಕ್ಕಾಗಿ ಕೆಲವೊಂದು ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ದುಡ್ಡು ಸೇವ್ ಮಾಡಿಡಬೇಕು. ಯಾವ ರೀತಿ ಬಜೆಟ್ ಮಾಡಬೇಕು? ನಮ್ಮ ದೇಶ ಸಹ ಬಜೆಟ್ ಮಾಡುತ್ತೆ. ಎಲ್ಲಿಂದ ಹಣ ಬಂತು, ಎಷ್ಟು ಬಂತು, ಎಷ್ಟು ಖರ್ಚಾಯಿತು, ಎಷ್ಟು ಸೇವಿಂಗ್ ಇದೆ, ಎಲ್ಲೆಲ್ಲಿಂದ ಬಂತು ಎಲ್ಲ ಲೆಕ್ಕ ಇಡುತ್ತೆ. ನಾವ್ಯಾಕೆ ಮಾಡ್ತಾಯಿಲ್ಲ? ನಾವು ಸಹ ಗಳಿಸ್ತಾ ಇದ್ದೀವಿ, ಖರ್ಚು ಮಾಡ್ತಾಯಿದ್ದೀವಿ, ಬಜೆಟ್ ಯಾಕೆ ಮಾಡ್ತಾಯಿಲ್ಲ? ಬಜೆಟ್ ಮಾಡೋಣ. ಅದಕ್ಕೆ ಒಂದು ರೂಲ್ ಇದೆ, 50-30-20. ಅಂದರೆ ನಿಮ್ಮ ಹತ್ರ 100 ರೂಪಾಯಿ ಬಂದರೆ ಅದರಲ್ಲಿ 50 ರೂಪಾಯಿನ ನೀಡ್, 30 ರೂಪಾಯಿನ ವಾಂಟ್ಸ್, 20 ರುಪೀಸ್ನ ಸೇವಿಂಗ್. ಅಂದರೆ 100 ರೂಪಾಯಲ್ಲಿ 50 ರೂಪಾಯಿನ ನಿಮ್ಮ ಕರೆಂಟ್ ಬಿಲ್ ಆಗಿರ್ಬೋದು, ಟ್ರಾವೆಲ್ಲು, ಫುಡ್ಡು, ಬಟ್ಟೆ ಬರೆ ಎಲ್ಲದಕ್ಕೂ ಖರ್ಚು ಮಾಡಿದ್ರೆ 30%ನ ವಾಂಟ್ಸ್. ಅಂದರೆ ನೀವು ಗಾಡಿ ತಗೋತಿರೋ, ಮೊಬೈಲ್ ತಗೋತಿರೋ, ಪಾರ್ಟಿ ಮಾಡ್ತಿರೋ, ಝೊಮ್ಯಾಟೊದಲ್ಲಿ ಏನಾದರೂ ಆರ್ಡ್ರ್ ಹಾಕ್ತಿರೋ, ಇದು ನಿಮ್ಮ ವಾಂಟ್ಸಿಗೆ. ಇನ್ನು 20% ಸೇವಿಂಗ್, ಇದನ್ನು ಉಳಿಸಲೇಬೇಕು. ಹೇಗಾದರೂ ಮಾಡಿ ಇದನ್ನು ಸೈಡಲ್ಲಿ ಎತ್ತಿಡಲೇಬೇಕು. ಈ ಸೇವಿಂಗ್ಗೆ ಮುಂದೆ ಇನ್ವೆಸ್ಟ್ಮೆಂಟ್ ಮಾಡಿ ಅಸೆಟ್ಟಾಗಿ ಕನ್ವರ್ಟ್ ಮಾಡ್ತೀವಿ ನಾವು. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಮ ಬಜೆಟು ನಮ್ಮ ಗುಲಾಮರಾಗಿರಬೇಕು, ನಾವು ಅದರ ಗುಲಾಮರಾಗೋದು ಬೇಡ. ಯಾವ ಹಣ ನಮ್ಮ ಹತ್ರ ಇಲ್ವೋ ಅದು ನಮ್ಮದಲ್ಲ, ಅದಕ್ಕೆ ಆಸೆನೂ ಪಡಬಾರ್ದು. ನಿಮಗೇನಾದರೂ ಬೇಕು, ತಗೊಳ್ಳೇಬೇಕು ಅಂದರೆ ಸೇವಿಂಗ್ ಕೈ ಹಾಕಬಾರ್ದು. ಈಗ ನಿಮಗೆ 60 ರೂಪಾಯಿದು ಏನಾದರೂ ಬೇಕು ಅಂದರೆ ನಿಮ್ಮ ಹತ್ರ 20 ರೂಪಾಯಿ ಇರುತ್ತೆ. ನೀವು 3 ತಿಂಗಳ ತನಕ ಅದನ್ನು ಉಳಿಸ್ಕೊಂಡು 60 ರೂಪಾಯಿ ಆದಮೇಲೆ ಅದನ್ನು ತಗೋಬೇಕಾಗತ್ತೆ. ಸೇವಿಂಗಿಗೆ ಕೈ ಹಾಕಬಾರ್ದು. ಆಸೆ ಇದೆ ನನಗೆ ಈಗಲೇ ಬೇಕು, ತಗೊಳ್ಳೇಬೇಕು ಅಂದರೆ ನಿಮ್ಮ ನೀಡ್ಸ್ ಅದರಲ್ಲಿ ಕಡಿಮೆ ಮಾಡಿ ತಗೊಳ್ಳಿ. 20% ಯಾಕೆ ಉಳಿಸ್ಬೇಕಂದ್ರೆ ಅದರಿಂದ ಅಸೆಟ್ ಮಾಡಿ ಆ ಅಸೆಟ್ನಿಂದ ನಾವು ಶ್ರೀಮಂತರಾಗಬೇಕು. ಇದೇ ಸೀಕ್ರೆಟು. ಜಾಬ್ ಮಾಡಿಕೊಂಡು ಶ್ರೀಮಂತ ಆಗಲಿಕ್ಕಾಗಲ್ಲ, ಆದರೆ ಈ ರೂಲ್ಸ್ನ ಫಾಲೋ ಮಾಡಿ ಶ್ರೀಮಂತ ಆಗ್ಬೋದು. ಶ್ರೀಮಂತ ಆಗಬೇಕಂದ್ರೆ ಹಣನ ಸರಿಯಾಗಿ ಮ್ಯಾನೇಜ್ ಮಾಡೋದನ್ನು ಕಲಿಬೇಕಾಗತ್ತೆ.
ಒಂದು ವೇಳೆ ನಿಮಗೆ ಇನ್ಕ್ರಿಮೆಂಟ್ ಆಯಿತು, ಇನ್ನೂ ಒಂದು 50 ರೂಪಾಯಿ ಜಾಸ್ತಿ ಬಂತು, ಏನು ಮಾಡ್ತೀರಾ? ಅವಶ್ಯಕತೆಗಳನ್ನು ಜಾಸ್ತಿ ಮಾಡ್ಕೊಂಬಿಡ್ತೀರ. ಆ ರೀತಿ ಮಾಡಬಾರ್ದು. ಇದನ್ನು ಮತ್ತೆ ಉಲ್ಟಾ ಯೂಸ್ ಮಾಡಬೇಕಾಗತ್ತೆ. ನಿಮಗೆ ಬಂದಿರೋ ಎಕ್ಸ್ಟ್ರಾ ಅಮೌಂಟ್ನ 50%ನ ಸೇವಿಂಗು, 30%ನ ಅವಶ್ಯಕತೆ, 20%ನ ವಾಂಟ್ಸಿಗೆ ಹಾಕ್ಕೊಳ್ಳಿ. ಈ ರೀತಿ ಮಾಡಿದಾಗ ನೀವು ಬೇಗ ಶ್ರೀಮಂತರಾಗ್ಬೋದು.